ವಕೀಲರ ಪರಿಷತ್ನ ಅಧ್ಯಕ್ಷರಾಗಿ ಇದೀಗ ತಾನೇ ನಿರ್ಗಮಿಸಿ ಮತ್ತೆ ಚುನಾವಣೆಗೆ ಸ್ಪರ್ಧಿಸಿರುವಂಥ ಎಸ್ ಎಸ್ ಮಿತ್ತಲ್ಕೋಟ್ ಸರ್ ಅವರಿಗೆ ನಮ್ಮ ವಕೀಲರ ಸಂಘದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ಸ್ವಾಗತವನ್ನು ಕೋರ್ತಾ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಈ ನನ್ನ ಸ್ನೇಹಿತ ವಕೀಲರುಗಳು ಮಾತಾಡಿದ್ರು ಮಿತ್ತಲ್ಕೋಡ್ರವರ ಕೆಲಸಗಳ ಬಗ್ಗೆ. ಅಂದರೆ ಅವರ ವ್ಯಕ್ತಿ ಬೇರೆ, ಅವರ ಕೆಲಸಗಳೇ ಬೇರೆ. ಅಂದರೆ ವ್ಯಕ್ತಿನ ಹೊಗಳೋದೇನು ಬೇ ಬೇರೆ ಮಾತು, ಆದರೆ ಕೆಲಸಗಳು ಮಾತಾಡಬೇಕು. ನಾವು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಧ್ಯಕ್ಷರು ಹೇಳಿದ್ರು ಈಗ ಏನೇನು ಕಾರ್ಯಗಳಾಗಿದೆ ಅನ್ನೋದ್ರ ಕುರಿತು. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಾರ್ಯದರ್ಶಿ ಅವ್ರು ಮಾತಾಡಿದ್ರು ಯಾವ್ಯಾವ ಆ್ಯಕ್ಷನ್ಗಳನ್ನ ಫೇಕ್ ಅಡ್ವೊಕೇಟ್ಸ್ ಮೇಲಾಗಲಿ ಅಥವಾ ರೀಲ್ಸ್ ಮಾಡ್ತಕ್ಕಂಥ ಅಡ್ವೊಕೇಟ್ಸ್ ಮೇಲಾಗಲಿ, ಅಂದರೆ ಅವ್ರು ಏನು ಪ್ರೊಫೆಷನಲ್ ಮಿಸ್ಕಾಂಡಕ್ಟ್ ಅನ್ನೋಂಥ ಕೆಲವು ಕೆಲಸಗಳನ್ನ ಏನೇನು ಇತ್ತು prevented by highly prevented by the State Bar Council under the law, ಅದನ್ನೇ ಮಾಡ ಮಾಡಿದ್ರೆ ಮತ್ತು ಬೇರೆಯವ್ರಿಗೂ ಸಹ ಅದು ಎಚ್ಚರಿಕೆ ಗಂಟೆ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ಸ್ಟ್ರಿಕ್ಟಾಗಿ ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಈಗ, ಅದು ತುಂಬ ಏನು ಶ್ಲಾಘನೀಯ ಅಂತ ನಾನು ನಾನಾದರೂ ಭಾವಿಸ್ತಾ, ನಂತರ ಯಾಕೆಂದರೆ ಈಗ ವರ್ಕಾಲಿಕ ಅಂದರೆ ಕೆಲಸಗಾರರಿಗೆ ಮಾತ್ರ ಕೆಲಸ ಕೊಡಬೇಕು ಅಂತಕ್ಕಂಥದ್ದನ್ನು ಈ ತಮ್ಮೆಲ್ಲರ ಮಾತಿನಿಂದ ತಿಳಿದು ಬಂದಿದೆ. ಹಾಗಾಗಿ ಮಿತ್ತಲ್ಕೋಡ್ ಸಾಹೇಬ್ರ ಬಗ್ಗೆ ನಮಗೇನು ಗೊತ್ತಿಲ್ಲದೆ ಇರೋದಿಲ್ಲ. ನನಗೆ ತುಂಬ ನೇರವಾಗಿ ಅವ್ರಿಗೆ ನನಗೆ ಭೇಟಿಯಾಗಿರಲಿಲ್ಲ, ಆದರೆ ನನ್ನ ತಮ್ಮನ ಕಡೆಯಿಂದ ತುಂಬ ಚೆನ್ನಾಗಿ ನಾನು ವೈಯಕ್ತಿಕವಾಗಿ ಬಲ್ಲೆ. ಹಾಗಾಗಿ ಅವ್ರಿಗೆ ಸಪೋರ್ಟ್ ಮಾಡೋಣ, ನಮ್ಮ ನಿಮ್ಮೆಲ್ಲರ ಎಲ್ಲ ಏನು ಬೆಂಬಲ ಅವ್ರಿಗಿರಲಿ ಮಿತ್ತಲ್ಕೋಡ್ ಸಾಹೇಬ್ರಿಗೆ ಅಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಿದ್ದೀನಿ.
ನಮ್ಮ ಮುಖ್ಯ ಅತಿಥಿಗಳಾಗಿರುತ್ತೆ ವಿಠಲ್ ಸಾರು ಮತ್ತು ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಸಾರು ಹಾಗೆ ಸ್ ಬಳಗದವ್ರು ನಾವು ಹೇಳಂದರೆ, ನಮ್ಮ ಗುಂಡ್ಲುಪೇಟೆ ಅಂದರೆ ಸರ್ ಅದು ತುಂಬ ಭಾಳ ಪ್ರೀತಿಯಿಂದ ನೋಡೋರು ನಮ್ಮ ವಿಠಲ್ ಸಾರು. ನಾನು ಹೇಗೆ ನೋಡಿದೆ ಅಂದರೆ, ನಮ್ಮ ಒಂದು ಬಾರ್ ಅಸೋಸಿಯೇಷನ್ ನಮಗೆ ಗ್ರ್ಯಾಂಟ್ ಆಗಬೇಕು ಅಂದರೆ ಎರಡು ಲಕ್ಷ ಎಪ್ಪತ್ತಾಯಿತು. ನಮ್ಮ ಅಧ್ಯಕ್ಷರು ತುಂಬ ಶ್ರಮ ತಗೊಂಡಾಗ ಹೋಗಿ ಡೇ ನೇರ ಏನು ಮಾಡಿದ್ರು ಗೊತ್ತಾ, ಫಸ್ಟು ಟೀ ಕುಡೀರಿ ಸಾರ್ ಅಂತಾರೆ ನಮ್ಮ ವಿಠಲ್ ಸಾರು. ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಏನು ಬಾಂಧವ್ಯ ಮೊದಲು, ಮಾನವರು ಮಾನವರಾಗಿ ಬಾಂಧವ್ಯವನ್ನು ಅವರು ಫಸ್ಟ್ ಬಿತ್ತಾರೆ. ಬನ್ನಿ ಸರ್ ಕೂತಿ ಊಟಿನ ಆಮೇಲೆ ಕೇಳಿದ್ರು, ಸರ್ ಏನಾಗಿದೆ ಅಂದರೆ ಬಾರ್ ಅಸೋಸಿಯೇಷನ್ ಆಗಿದೆ ಸಮಯ ಎರಡು ಆಯಿತು, ಮತ್ತು ಅಡಿಸನ್ ಹಿಂಗೆ ಆಯಿತು, ಮತ್ತು ನಮ್ಮದು ಇದಾಗಬೇಕಾಯ್ತು, ನಮ್ಮದು ಇದು ಸೇರ್ತಾರೆ ಸರ್ ನಮ್ಮ ಬೈಲ, ಅದನ್ನು ನಮ್ಗೆ ಸ್ವಲ್ಪ ಏನೋ ಮಿಸ್ ಆಗಿತ್ತು. ಅವ್ರು ಎಷ್ಟು ಗೊತ್ತಾ, ಒಂದು ಅರ್ಧ ಗಂಟೆ ಒಳಗಡೆ ಅವರು ನಮಗೆ ಸೇರಿಸ್ಕೊಟ್ರು. ಆ ರೀತಿ ಆ್ಯಕ್ಟಿವ್ ಆ್ಯಂಡ್ ಪ್ರೋಗ್ರೆಸಿವ್.
ಎರಡೂ ಕೂಡ ನಮ್ಮ ವಿಠಲ್ ಸಾಹೇಬ್ರ ಹತ್ರ ಇರೋದ್ರಿಂದ ನಮ್ಮ ಒಂದು ಸಮ್ಮೇಳನ ನಡ್ತಲ್ಲ ಸರ್, ಅವತ್ತು ನಾನು ತುಂಬ ಭಾಳ ಇದು ನೆನೆಸ್ಕೊಂಡು ಸರ್. ಯಾಕಂದರೆ ಸಿಸ್ಟಮೆಟಿಕ್ಕಾಗಿ ಬಂತು. ಆದರೆ ಆ ರೀತಿ ನಮ್ಮ ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಮಾಡಬೇಕು ಅಂದರೆ sir very hard work and planned ಅಂತ ನಾನು ಅನ್ಕೋತೀನಿ. ಯಾಕಂದರೆ ವೈಯಕ್ತಿಕವಾಗಿ ನಾವು ಹೇಳೋದಾದರೆ ವಿಠಲ್ ಸಾರು ಕಠಿಣವಾಗಿ ಪ್ರೊಫೆಷನ್ ಎಥಿಕ್ಸ್ ಆ್ಯಂಡ್ ಅಡ್ವೊಕೇಟ್ ಆ್ಯಕ್ಟನ್ನು ತುಂಬ ಅವರು ಪ್ರೀತಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಯಾಕೆಂದರೆ ಅಲ್ಲಿ ನಾನು ನೋಡಿದಾಗ ಅವ್ರು ಎಷ್ಟು ಸ್ಟ್ರಿಕ್ಟಾಗಿ ಮತ್ತು ಏನಿದೆ ಅದನ್ನು ಡೈರೆಕ್ಷನ್ ಮಾಡ್ತಾರೆ. ಇತ್ತೀಚಿನ ಒಂದು ಜೂನಿಯರ್ಸ್ ಸರ್ ಕೆಲವು ಏನೋ ನಾವು ಕೋರ್ಟ್ ಹಾಕಿದ್ವು ಅದಕ್ಕೆ ಕಥ ಮುಗಿತು, ಏನಾಯಿತು ನಮ್ಗೆ ಅದೇ ಬತ್ತ ಅನ್ಕೋತಾರೆ. ಅದಲ್ಲ, ನಾವು ಪ್ರೊಫೆಷನ್ ಎಥಿಕ್ಸ್ ಪ್ರಕಾರವಾಗಿ ಅಡ್ವೊಕೇಟ್ ಹೋಗ್ಬೇಕು ಅಂತ ಅವರು ಒತ್ತಾಗಿ ಎಲ್ಲ ಫೇಕ್ ಅಡ್ವೊಕೇಟು ಮತ್ತು ಯಾವುದೋ ಇದು ಹೇಳಿದ್ರೆ ಸರ್ ನಮ್ಮ ಅಧ್ಯಕ್ಷರು ಏನು ಶರಣರದು ಅದನ್ನು ಭಾಳ ಅಪ್ರಿಷಿಯೇಟ್ ಮಾಡಿದೆ. ಯಾಕಂದರೆ ಅಲ್ಲೂ ಇದೆಯಂತೆ ಯಾವುದು ಗೌರ್ಮೆಂಟ್ಲಿ ಮತ್ತು ಇಲ್ಲೂ ಇರಬೇಕಂತ ಡಬಲ್ಲು, ಅದು ಹೆಂಗೆ ಅಂತ ಅವರು ಏನು ಮಾಡಿದ್ರು, ಇದು ಓನ್ಲಿ ಒನ್ ವೋಟ್ ಅಂತ ಹೇಳ್ತಾರಲ್ಲ ಹಂಗೆ ಅದು ಅದನ್ನು ಅವರು ಏನು ಮಾಡಿದ್ರು, ಒಂದು ಹಕ್ಕನ್ನು ಅವರು ಎಲ್ಲರೂ ಕೂಡ ನಮ್ಮ ಅಡ್ವೊಕೇಟ್, ಯಾಕಂದರೆ ಡೆತ್ ಫಂಡ್ ಎಲ್ಲ ಅಲ್ಲಿ ಆ್ಯಡ್ ಆಗ್ತಿರ್ತಾರೆ ಗುರುಗಳೇ, ಅದನ್ನು ನಾನು ಭಾಳ ಸೂಕ್ಷ್ಮ ಗಮನಿಸ್ದೆ. ಅಂದರೆ ಯಾರಿಗೆ ಒಂದು ನ್ಯಾಯವನ್ನು ಸಿಕ್ಕಬೇಕು, ಯಾರು ಅಡ್ವೊಕೇಟ್ ಆಗಬೇಕು, ಯಾರು ಅಡ್ವೊಕೇಟ್ಗೆ ಒಂದು ಇದನ್ನು ಒಂದು ಕಠಿಣವಾದ ನಿರ್ಧಾರವನ್ನು ತಗೊಂಡ್ರು. ಹಾಗೆ ನನಗೆ ಒಂದೇ ಒಂದು ಮನವಿ ಅಂದರೆ ಸರ್, ಈ ಸಿ ಪಿ ಸಿ ಅಮೆಂಡ್ಮೆಂಟ್ ಆದಾಗ, ಈ I P C B ಇವೆಲ್ಲ ಅಮೆಂಡ್ಮೆಂಟ್ ಆದಾಗ ಸರ್ ಯಾರು ಬೆಂಗಳೂರಿಂದ ಆಗಲಿ ಮತ್ತು ಸರ್ ನಮ್ಮ ಮೈಸೂರಲ್ಲಿ ಜೈನ್ ಎದ್ದಂಗೆ ಹೇಳ್ತಿರು ಒಬ್ಬರೂ ಮಾತಾಡಲಿಲ್ಲ ಸರ್. ಯಾಕೆಂದರೆ ಇದು ಡ ಡ್ವಯಲ್ ಪಾಲಿಸಿ ಆಗೋಯ್ತು ಸರ್. ಹೇಗೆ ಅಂದರೆ I P ಸಿನೂ ಅಭ್ಯಾಸ ಮಾಡಬೇಕು ಜಡ್ಜ್ಗೆ, ಬಿ ಎನ್ ಎಸ್ ಎಸ್ಸು ಮಾಡಬೇಕು, ಬಿ ಎನ್ ಎಸ್ಸು ಮಾಡಬೇಕು, ಆ ಕಡೆ ಎವಿಡೆನ್ಸು ಮಾಡಬೇಕು. ಇದು ಒಂಥರ ಏನಂದ್ರೆ ಗೊಂದಲ, ಕೋರ್ಟ್ಗೆ ಗೊಂದಲ, ಎ ಪಿ ಪಿಗೆ ಇನ್ನೂ ಗೊಂದಲ, ಜೂನಿಯರ್ಗಂತೂ ಇನ್ನೂ ಅದು ಭಾಳ ಪ್ರಕ್ರಿಯೆಯಲ್ಲಿ ಭಾಳ ಕಷ್ಟ, ಯಾವ್ದು ಹಾಕೋದು ಏನು ಹಾಕೋದು. ಸೊ ಇದನ್ನೆಲ್ಲ ಸಹ ನಾವು ಮಾಡಿದಾಗ ಸ್ವಲ್ಪ ಅಪೋಸ್ ಮಾಡೋಣ ಅಂತ ಹೇಳ್ತಾ ತಾವು ಅದಕ್ಕೆ ಕೈ ಜೋಡಿಸ್ತೀರ. ಏನಾದ್ರು ಸಿ ಪಿ ಸಿ ಅಥವಾ ಸಿ ಯಾವುದು ಅಮೆಂಡ್ಮೆಂಟ್ ಆಗಲಿ ಅಂತ ಹೇಳಿದ್ರೆ ನಾವೆಲ್ಲ ಕೂಡ ಅಲ್ಲಿ ಬಂದಾಗ ನಮ್ಮ ಆತ್ಮೀಯವಾಗಿ ನಮ್ಮ ಅಧ್ಯಕ್ಷರು ನಮ್ಮನ್ನ ಇಪ್ಪತ್ತೊಂದು ಬಾರಿ ನಾನು ಈ ಈ ಒಂದು ವರ್ಷದಲ್ಲಿ ಬಂದಿದ್ದೀನಿ ಸರ್, ಅಷ್ಟೂ ಬಾರಿ ನೀವು ಕರೆಸಿ ನೀವಾಗಲಿ ನಮ್ಮ ಇವರೆಲ್ಲ ಕೂಡ ನಿಮ್ಮ ಟೀಮು ನಮ್ಮನ್ನ ಗೌರವಿಸಿದಿರಿ. ನಾವು ಅದೇ ರೀತಿಯಾಗಿ ನಮ್ಮ ವಿಠಲ್ ಅಣ್ಣ ಅಂದ್ರೆ ನಾವು ನಮ್ಮಲ್ಲಿ ಒಬ್ಬರು ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಪ್ರಶಸ್ತವ ಮತವನ್ನು ಕೊಡಬೇಕು. ಹಾಗೆ ಪ್ರೋಗ್ರೆಸಿವ್ ಇದ್ದಾರೆ, ಒಂದು ಆ್ಯಕ್ಟಿವ್ ಇದ್ದಾರೆ, ಅದನ್ನು ಬಳಸ್ಕೊಳ್ಳಿ. ನಮ್ಮ ಏನಿದೆ ಲಾಯರ ಕೊರತೆಯನ್ನು ನೀಗಿಸ್ತಾರೆ ಅಂತ ಹೇಳ್ತಾ ನಾನು ಅವರಿಗೆ ನನ್ನ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಜೈ ಕರ್ನಾಟಕ.
The candidate like that. Only three things are main, sir. ಮೂರು ವಿಷಯಗಳು. We have to raise the slab, sir. Today six lakhs, eight lakhs, these are all not at all a money, sir, for an advocate. So today after the corona, I heard that most, more and more death are been occurring, sir. So we have to raise the slab at least till twenty lakhs, sir. And also the second, sir, we have to give the medical assistance to the advocate, sir.
ಅವ್ರಿಗೆ ಏನಾದ್ರು ಹುಷಾರಿಲ್ಲದೆ ಆಯಿತು ಒಂದು, ಈಗ ಅವರು ಸ್ಟ್ರೋಕ್ ಆಗಿದ್ದಾರೆ ನಮ್ಮದೇ ಒಬ್ಬರು ಅಡ್ವೊಕೇಟು ಕೆ ಎಸ್ ಎನ್ ಅಂದ್ಬಿಟ್ಟು ಸರ್, ಅವ್ರಿಗೆ ಯಾವುದೇ ರೀತಿಯಾದ ಎಲ್ಲಿಂದ ಒಂದು ಸಪೋರ್ಟ್ ಇಲ್ಲ ಸರ್ ಅವ್ರಿಗೆ. ಶ್ರೀಕಂಠ ಅವ್ರಿಗೆ ಹುಷಾರಿಲ್ಲದೆ ಇದ್ದಾರೆ. ಆ ರೀತಿ ಯಾರಾದರೂ ಅಡ್ವೊಕೇಟ್ಗೆ ಆ ರೀತಿ ಏನಾದ್ರು ಮೆಡಿಕಲ್ ಅಸಿಸ್ಟೆಂಟ್ ಬಂದರೆ ಅದನ್ನು ಸಪೋರ್ಟ್ ಮಾಡತಕ್ಕಂಥದ್ದು ಮಾಡಿ. ಮತ್ತು ಸಿ ಪಿ ಸಿ ಏನಿದ್ದೇವೆ, ಯಾವ to file the W S within one twenty days, ಅದ್ರ ಬಗ್ಗೆನೂ ಸರ್ ನೀವು ಯೋಚನೆ ಮಾಡಿ, ಅದ್ರ ಬಗ್ಗೆ ಒಂದು ಹೋರಾಟ ಮಾಡಿ, ಅದು ನಮ್ಗೆ ಸ್ವಲ್ಪ ಎಲಾಸ್ಟಿಕೇಟ್ ಕೊಡಿಸಿ. This three main things which are we are requesting you for the benefit of the advocates. So thank you sir.
ವಕೀಲರ ತಾಲೂಕು ವಕೀಲರ ಸಂಘಕ್ಕೆ ಈ ಒಂದು ಸುಸಂದರ್ಭದಲ್ಲಿ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗುಂಡ್ಲುಪೇಟೆಯ ವಕೀಲ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ವೆಂಕಟೇಶ್ ಅವರು, ಪ್ರ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜವರಾಜ್ರವರು, ಹಿರಿಯ ವಕೀಲರಾದಂಥ ಗುರುಪ್ರಸಾದ್ರವರು, ನಂದೀಶ್ರವರು, ಇನ್ನು ಉಳಿದಂತೆ ಎಲ್ಲ ವಕೀಲರು, ಮಹಿಳಾ ವಕೀಲರು ಹಾಜರಿದ್ದಾರೆ. ಅವರಿಗೆ ಗುಂಡ್ಲುಪೇಟೆ ವಕೀಲರ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಹಿರಿಯ ವಕೀಲರಾದಂಥ ಶ್ರೀಯುತ ಮಿಟ್ಟಲ್ಕೋಡ್ರವರು ಚುನಾವಣಾ ಪ್ರಚಾರದ ವಿಷಯಗಳನ್ನು ನಮ್ಮ ಸಮಸ್ತ ವಕೀಲರ ಜೊತೆ ಹಂಚ್ಕೋಬೇಕಾಗಿ ಅವ್ರನ್ನ.
ಗುಂಡ್ಲುಪೇಟೆ ವಕೀಲ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರೇ ಹಾಗೂ ಕಾರ್ಯದರ್ಶಿಗಳೇ, ಉಪಾಧ್ಯಕ್ಷರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ನ್ಯಾಯವಾದಿ ಬಂಧುಗಳೇ ಹಾಗೂ ಸ್ವಾಮಿ ಮಲ್ಲಾಪುರವರೇ ಹಾಗೂ ಶಿವನಗೌಡ ಚಿಕ್ಕರೆಡ್ಡಿಯವರೇ ಹಾಗೂ ಎಲ್ಲರೇ, ಈಗಾಗಲೇ ತಮ್ಮೆಲ್ಲರ ಆಶೀರ್ವಾದದಿಂದ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾನು ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯನಾಗಿ ಈಗ ಒಂಬತ್ತು ತಿಂಗಳ ಮಾರ್ಚ್ ಒಂದರಿಂದ ನವಂಬರ್ ಇಪ್ಪತ್ತ್ನಾಲ್ಕರವರೆಗೂ ಅಧ್ಯಕ್ಷನಾಗಿ ಕೆಲಸ ಕಾರ್ಯಗಳನ್ನ ಮಾಡಿದ್ದೀನಿ. ಅದರ ಜೊತೆಗೆ ನಾವು ಏನೇನು ನಿರ್ಣಯಗಳನ್ನು ತಗೊಳ್ಬೇಕಾಯಿತು, ಒಂದು ಗಟ್ಟಿಯಾದ ನಿರ್ಧಾರವನ್ನು ತಗೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀವಿ. ಅದರ ಜೊತೆಗೆ ಮುಂದಿನ ದಿನಮಾನದಲ್ಲಿ ರಾಜ್ಯ ವಕೀಲರ ಪರಿಷತ್ತು ಸಹ ಇನ್ನೂ ಗಟ್ಟಿಯಾಗಬೇಕೆಂಬ ಆಶೆಯಿಂದ ಎಲ್ಲ ವಕೀಲರು ನೀವು ಮತ್ತೆ ಚುನಾವಣೆ ಸ್ಪರ್ಧೆ ಮಾಡ್ಬೇಕಂದಿದ್ದರಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಮೊದಲೆಲ್ಲ ನಾವು ಬರ್ತಿದ್ದಿಲ್ಲ, ನಮ್ಮ ಹಿರಿಯ ಸದಸ್ಯರಾದಂಥ ಮುನಿಯಪ್ಪ ಅವ್ರು ಬರ್ತಿದ್ದರು. ಅವರೆಲ್ಲ ನಿಮಗೆ ಈ ಭಾಗದಲ್ಲಿ ಇರ್ತಕ್ಕಂಥೆಲ್ಲ ಗೊತ್ತಾಗ್ತೀರಿ. ಈ ಸಾರಿ ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿ ಬಂದಿರೋದ್ರಿಂದ ಈ ಸಾರಿ ಮೂರು ಸಾವಿರ ಓಟು, ಮೂರುವರೆ ಸಾವಿರ ಓಟ್ ತೊಗೊಂಡವ್ರು ಮಾತ್ರ ವಿನ್ ಆಗಲಿಕ್ಕೆ ಅವಕಾಶ ಇದೆ. ಹದಿನೇಳು ಜನಕ್ಕೆ ಮಾತ್ರ ಜನರಲಲ್ಲಿ ಕಾಂಪಿಟೇಷನ್ ಮಾಡಲಿಕ್ಕಿದೆ. ಆ ನಿಟ್ಟಿನೊಳಗೆ ನಾನು ರಾಜ್ಯಾಧ್ಯಕ್ಷ ಆದಮೇಲೆ ಎಲ್ಲ ವಕೀಲ ಸಂಘದ ಪದಾಧಿಕಾರಿಗಳ ಸಭೆ ಕರೆದಾಗ ಸಾಕಷ್ಟು ಜನ ತಮ್ಮ ರೈಟಿಂಗ್ನೊಳಗೆ ಕೊಟ್ಟರು, ಇಂತಿಂಥ ಕೆಲಸ ಆಗಬೇಕು ಅಂತೇಳಿ. ಅವ್ನು ನಾನು ಲಿಸ್ಟ್ ಮಾಡಿ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಬರ್ಕೊಂಡು ಅವನ್ನೆಲ್ಲ ಕೆಲಸ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದರ ಜೊತೆಗೆ ಎಲ್ಲರೂ ಈ ಭಾಗದಲ್ಲಿ ಬಂದಿರತಕ್ಕಂಥ ಪದಾಧಿಕಾರಿಗಳು ಬಂದೋಗಿ ಬಂದೋಗಿ ಅಂದರು. ನಮ್ಮ ಭಾಗದಲ್ಲಿ ವೆಕೇಷನ್ ಇರೋದ್ರಿಂದ ನಿಮ್ಮನ್ನೆಲ್ಲ ಮತಯಾಚನೆ ಮಾಡಬೇಕು, ನಿಮ್ಮೆಲ್ಲರ ಸೇವೆ ಮಾಡಬೇಕು ಅನ್ನೋದ್ರಿಂದ ಈ ಸಾರಿ ನಾನು ಬಂದಿದ್ದೀನಿ. ಆ ದೃಷ್ಟಿಯೊಳಗೆ ತಾವೆಲ್ಲರೂ ಸಹ ಈ ಹಿಂದೆ ಯಾವ ರೀತಿಯಾಗಿ ನಮ್ಮ ಹಿರಿಯ ಸದಸ್ಯರಿಗೆ ಸಹಕಾರ ಮಾಡ್ತಿದ್ರಿ, ತಾವು ಸಹ ಸಹಕಾರ ಮಾಡಬೇಕು. ನಾನು ಮತ್ತೆ ಆಯ್ಕೆ ಆದ ಬಂದ ನಂತರ ತಾವೇನು ಮಾರ್ಗದರ್ಶನ ಮಾಡ್ತೀರಿ, ವಕೀಲ ಪರಿಷತ್ನಲ್ಲಿ ಯಾವ ರೀತಿ ಕೆಲಸ ಮಾಡ್ಬೇಕಂತೇಳಿ ಆ ನಿಟ್ಟಿನೊಳಗೆ ಕೆಲಸ ಮಾಡ್ತೀನಿ. ನನ್ನ ಅಲ್ಪಾವಧಿಯಲ್ಲೇ ಒಂಬತ್ತು ತಿಂಗಳಲ್ಲಿ ಪ್ರತಿ ತಿಂಗಳ ಒಂದೊಂದು ಯೋಜನೆಗಳನ್ನ ಹಾಕ್ಕೊಂಡು ಮಾಡಿದ್ದೀನಿ. ಒಂದು ತಿಂಗಳ ರಾಜ್ಯ ಸಮ್ಮೇಳನ, ಒಂದು ಪದಾಧಿಕಾರಿ ಸಭೆ, ಒಂದು ತಿಂಗಳ ಕರ್ನಾಟಕದಲ್ಲಿರ್ತಕ್ಕಂಥ ಡೂಪ್ಲಿಕೇಟ್ ವಕೀಲರ ಬಗ್ಗೆ ಸರ್ಚ್ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಆಯಿತು ಒಂದು ಐದಾರು ಜನ. ಅದರ ಜೊತೆಗೆ ರಾಜ್ಯ ವಕೀಲರ ಪರಿಷತ್ತು ವಕೀಲ ಸಂಘದ ಬಾಗಿಲಿಗೆ ಅಂತ ಮಾಡಿದೆ. ಎಷ್ಟೋ ಜನ ಇವತ್ತಿನ ದಿವಸ ನಾವು ಎನ್ರೋಲ್ಮೆಂಟ್ ಮಾಡುವಾಗ ಒಂದು ಅಡ್ರೆಸ್ ಕೊಟ್ಟಿರ್ತೀವಿ, ಇವತ್ತಿನ ದಿವಸ ನಾವು ಅಡ್ರೆಸ್ ಚೇಂಜ್ ಆಗಿರ್ತೀವಿ, ಅದು ಬದಲಾವಣೆ ಮಾಡಿಸಿರಂಗಿಲ್ಲ. ನೀವೆಲ್ಲರೂ ಬೆಂಗಳೂರಿಗೆ ಬರಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ರಾಜ್ಯ ವಕೀಲರ ಪರಿಷತ್ತು ವಕೀಲ ಸಂಘದ ಬಾಗಿಲಿಗೆ ಅಂತ ಮಾಡಿದೆ. ಜಿಲ್ಲಾ ಹೆಡ್ ಕ್ವಾರ್ಟರ್ಗೆ ಒಂದು ಹದಿನೈದು ಜಿಲ್ಲೆ ಬಂದವರು, ಒಂದೊಂದು ಜಿಲ್ಲೆಯಲ್ಲಿ ಮುನ್ನೂರಿಂದ ಐನೂರು ಜನ ಅದ್ರ ಬೆನಿಫಿಟ್ ತೊಗೊಂಡ್ರು. ನಾಮಿನಿ ಚೇಂಜ್ ಮಾಡೋದಾತು, ಅಡ್ರೆಸ್ ಚೇಂಜ್ ಮಾಡೋದಾತು, ಡೂಪ್ಲಿಕೇಟ್ I D card ತೊಗೊಳ್ಳೋದಾತು, ಈ ರೀತಿಯಾಗಿ ಸಾಕಷ್ಟು ಹಲವಾರು ಯೋಜನೆಗಳನ್ನ ಹಾಕ್ಕೊಂಡಿದ್ದೆ. ಅಲ್ಲಿ Karnataka Advocate Welfare Fund Act ಹೆಚ್ಚಿಗೆ ಆಗ್ಬೇಕಂತ ಇಡೀ ರಾಜ್ಯದ ಕೂಗಿತ್ತು. ನಾವು ಹೆಚ್ಚಿಗೆ ಮಾಡ್ಬೇಕಂತೇಳಿ ನಿರ್ಣಯ ತೊಗೊಳ್ಳೋ ಟೈಮ್ಗೆ ಬದಲಾವಣೆ ಆಯಿತು ಮತ್ತು ಚುನಾವಣೆಯೂ ಘೋಷಣೆ ಆಯಿತು. ಅದು ಆಗಲ್ಲ. ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನ್ಯಾಯಾಂಗ ಇಲಾಖೆ ಮತ್ತು ವಕೀಲರ ಗೌರವವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ತಾವೆಲ್ಲರೂ ನನಗೆ ಪ್ರಥಮ ಪ್ರಾಶಸ್ತ್ಯದ ಮತ ಕೊಡಬೇಕು. ಒಂದು ವೇಳೆ ಪ್ರಥಮ ಪ್ರಾಶಸ್ತ್ಯದ ಮತ ಕೊಡದೇ ಇದ್ದರೆ ಬೆಸ್ಟ್ ಪ್ರಿಫರೆನ್ಸ್ ಸೆಕೆಂಡ್ ಆಗಲಿ, ಥರ್ಡ್ ಆಗಲಿ, ಫೋರ್ತ್ ಆಗಲಿ, ಯಾವುದಾದ್ರೂ ಒಂದು ಮತ ಕೊಟ್ಟು ಆರಿಸಿ ಕಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತಾ, ತಮ್ಮ ವಕೀಲ ಸಂಘಕ್ಕೆ ಏನು ಕೆಲಸ ಆಗ್ಬೇಕಂತೇಳಿ ತಾವೆಲ್ಲರೂ ಹೇಳ್ತೀರಿ, ಅವ್ನು ಪ್ರಾಮಾಣಿಕವಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ಇಷ್ಟು ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಂಡು ಸುಮಾರು ನಾಲ್ಕು ಗಂಟೆ ಆದರೂ ಸಹ ತಾವೆಲ್ಲರೂ ವೇಟ್ ಮಾಡಿದ್ರಲ್ಲ, ನಾನು ಯಾವಾಗಲೂ ನಿಮಗೆ ತುಂಬ ಹೃದಯದ ಆಭಾರಿಯಾಗಿರ್ತೀನಿ. ಮತ್ತು ನಿಮ್ಮ ಕೆಲಸಕ್ಕೆ ಓನ್ಲಿ ಇಡೀ ರಾಜ್ಯದಲ್ಲಿ ಒಂದು ವಕೀಲ ಸಂಘದಲ್ಲಿ ನಾಲ್ಕರಿಂದ ಐದು ಜನ ನನಗೆ ಸಂಪರ್ಕದಲ್ಲಿದ್ದಾರೆ. ನಿಮ್ಗೆ ಯಾರಿಗಾದರೂ ಏನಾದರೂ ಕೆಲಸ ಇಡೀ ರಾಜ್ಯದಲ್ಲಿದ್ದರೂ ಸಹ ನನಗೆ ಫೋನ್ ಮಾಡಿ ಎನಿ ಟೈಮ್ ಕೇಳಿದ್ರು ಸದ್ಯಕ್ಕೆ ನಾನು ನಿಮ್ಮ ಮಾರ್ಗದರ್ಶನೊಳಗಿರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗುಂಡ್ಲುಪೇಟೆ ವಕೀಲ ಸಂಘದ ಸರ್ವ ಸದಸ್ಯರಿಗೆ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ನಮ್ಮ ವಕೀಲರ ಸಂಘಕ್ಕೆ ಆಗಮಿಸಿ ಅವರವರ ಪ್ರಚಾರದ ಮಾಹಿತಿಗಳನ್ನು, ಮುಂದಿನ ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ಟಂಥ ವಿಠಲ್ ಕೋಟ್ಸ್ ಅವರಿಗೆ ಧನ್ಯವಾದಗಳು. ಸಭೆಯನ್ನುದ್ದೇಶಿಸಿ ಗೌರವಾನ್ವಿತ ಅಧ್ಯಕ್ಷರು ನಾಲ್ಕಾರು ಮಾತು.
ಪ್ರಥಮವಾಗಿ ಗುಂಡ್ಲುಪೇಟೆ ವಕೀಲರ ಸಂಘಕ್ಕೆ ಭೇಟಿ ನೀಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದಂತಹ ಎಸ್ ಎಸ್ ಮಿಟ್ಟಲ್ಕೋಟ್ ಸಾಹೇಬ್ರವ್ರಿಗೆ ಸ್ವಾಗತವನ್ನು ಕೋರಿಸ್ತಾ, ಈಗ ತಾವು ಅಬ್ಸರ್ವ್ ಮಾಡಿರ್ಬೋದು, ಕಳೆದ ಒಂಬತ್ತು ತಿಂಗಳಿಂದ ನಾನು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದನೂ ಕೂಡ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಕಚೇರಿಗೆ ನಾವು ಭೇಟಿ ನೀಡ್ತಾನೆ ಇದ್ದೆ. ಹಳೆಯ ಕಚೇರಿ ಮತ್ತು ಈಗ ಹೊಸದಾಗಿ ಬಂದಿರತಕ್ಕಂಥ ಕಚೇರಿ. ಈಗ ತಾವು ಹೋಗಿ ನೋಡ್ಬೋದು, ಒಂದು ವರ್ಷದ ಹಿಂದೆ ಇದ್ದಂತಹ ಕಟ್ಟೆ ಕಚೇರಿಯ ಸ್ಟ್ರಕ್ಚರು ಮತ್ತು ಇತ್ತೀಚಿನ ಕಚೇರಿಯ ಸ್ಟ್ರಕ್ಚರು ತಾವು ಹೋಗಿ ಒಂದು ಅವಲೋಕನ ಮಾಡಿದ್ರೆ ಒಂದು ಬದಲಾವಣೆ ಕಾಣುತ್ತೆ. ಆ ಬದಲಾವಣೆಗೆ ಯಾರು ಕಾರಣ ಅಂದರೆ ಎಸ್ ಎಸ್ ಮಿಟ್ಟಲ್ ಕೊಡೋರು ಕಾರಣ. ಯಾಕಂದರೆ ಅವ್ರ ಪ್ರೆಸೆನ್ಸಲ್ಲಿ ಹೇಳಬಾರ್ದು ನಾನು.
ಸಿ ಒ ಪಿಯನ್ನು ಆಮೂಲಾಗ್ರವಾಗಿ ಬದಲಾವಣೆ ಮಾಡಬೇಕು ಅಂತೇಳಿ ನಮ್ಮಲ್ಲಿ ಹಿಂದೆ ಈ ಜುಡಿಷಿಯಲ್ ಆಫೀಸರ್ ಆಗ್ಬೋದು, ಎ ಪಿ ಪಿಗಳಾಗ್ಬೋದು, ಗೌರ್ಮೆಂಟ್ ಎಂಪ್ಲಾಯಿಗಳಾಗ್ಬೋದು, ಯಾರೂ ಕೂಡ ತಮ್ಮ ಸನ್ನದನ್ನು ಸರೆಂಡ್ರ್ ಮಾಡಿರಲಿಲ್ಲ. ಬಟ್ ಇವರ ಅವಧಿಯಲ್ಲಿ ಸರೆಂಡ್ರ್ ಮಾಡಲೇಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟು ಅದ್ರ ಪ್ರಕಾರ ಸರೆಂಡ್ರ್ ಮಾಡಿದ್ರು. ಆ ಒಂದು ಕ್ರಿ ಆ ಒಂದು ದಿಟ್ಟ ನಿರ್ಧಾರನ ಇಲ್ಲಿವರೆಗೂ ಯಾರೂ ತಗೊಂಡಿರಲಿಲ್ಲ. ಮತ್ತು ಮೇಲಾಗಿ ಈ ಫೇಕ್ ಅಡ್ವೊಕೇಟ್ಗಳ ಹಾವಳಿ ತುಂಬ ಇತ್ತು. ಮತ್ತು ಈ ರೀಲ್ಸ್ ಮಾಡ್ತಕ್ಕಂಥವ್ರು, ಪ್ರಚಾರ ಮಾಡ್ತಕ್ಕಂಥವ್ರು, ಅವ್ರುಗಳ ಮೇಲೆಲ್ಲ ಶಿಸ್ತು ಕ್ರಮ ಮಾಡಲೇಬೇಕು ಅಂತೇಳಿ ಆ ಒಂದು ಅದ್ರ ಬಗ್ಗೆ ಒಂದು ಬದಲಾವಣೆಗಳನ್ನ ತಂದರು. ಅದರಲ್ಲೂ ಕೂಡ ಈಗ ಆಲ್ರೆಡಿ ನನಗೆ ತಿಳಿದ ಮಟ್ಟಿಗೆ ನಿನ್ನೆಯಿಂದ ಮೊನ್ನೆ ಒಂದು ಏಳೆಂಟು ಜನ ಸಸ್ಪೆಂಡ್ ಆಗಿರ್ಬೋದು. ಯಾವುದು ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ವೈಲೇಟ್ ಮಾಡಿದಂತಹ ಕೆಲವರು ಒಂದು ಏಳೆಂಟು ಜನ, ಅದರಲ್ಲಿ ನಮ್ಮ ಮೈಸೂರವ್ರು ಇದ್ದಾರೆ, ರಾಣಿಬೆನ್ನೂರು ಇದ್ದಾರೆ, ಬೆಂಗಳೂರವ್ರು ಇದ್ದಾರೆ. ನಾನು ತಿಳಿದ ಮಟ್ಟಿಗೆ ಏಳೆಂಟು ಜನನ ರೀಲ್ಸ್ ಮಾಡಿ ಅಡ್ವರ್ಟೈಸ್ ಏನು ಬಾರ್ ಕೌನ್ಸಿಲು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೂ ಕೂಡ ಅದನ್ನು ವೈಲೇಟ್ ಮಾಡಿದಂಥವ್ರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕ್ರಮ ಆಗಿದೆ. ಮತ್ತು ಎನ್ರೋಲ್ಮೆಂಟ್ ಕಮಿಟಿನೂ ಕೂಡ ಬಹಳ ಅಮೂರ ಎನ್ರೋಲ್ಮೆಂಟ್ ಸಿಸ್ಟಮು ಕೂಡ ಭಾಳ ಚೆನ್ನಾಗಾಗಿದೆ. ಈಗ ಮೊದಲು ಏನೋ ಒಂಥರ ದೊಂಬಿ ಥರ ಇತ್ತು, ಈಗ ಏನಿಲ್ಲ. ಕೌಂಟ್ರ್ ಪ್ರಕಾರ ರಿ ಲಿಸ್ಟಾಗೆ ಒಂದು, ಪೇಮೆಂಟೇ ಒಂದು, ನಂತರ ವೆರಿಫಿಕೇಷನ್ನೇ ಒಂದು, ನಂತರ ಎನ್ರೋಲ್ಮೆಂಟ್. ಈಗ ಸಿಸ್ಟಮೆಟಿಕ್ ಎಲ್ಲ ಚೆನ್ನಾಗಿದೆ. ಅದೆಲ್ಲ ಇವರ ಒಂದು ಮಾರ್ಗದರ್ಶನದಲ್ಲಿ, ಯಾಕಂದರೆ ನಾನೇ ಖುದ್ದಾಗಿ ನೋಡ್ಕೊಬಂದಿರೋದು, ನಾನೇ ಸ್ವತಃ ನೋಡಿದಂತಹ ಚಿತ್ರಣ ಅಸೋಸಿಯೇ ಬಾರ್ ಕೌನ್ಸಿಲಲ್ಲಿ ಬದಲಾವಣೆ ಆಗಿದೆ. ಇವರು ಫುಲ್ ಟರ್ಮ್ ಆದರೆ ಇನ್ನೂ ಬದಲಾವಣೆ ತರ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮೊಬ್ಬರಿಗೆ ಅಲ್ಲ, ಥ್ರೋಟ್ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಎಲ್ಲ ಸದಸ್ಯರಿಗೂ ಕೂಡ ಬಂದಿದೆ. ಮತ್ತು ನಾವು ಈ ಸಮಯದಲ್ಲಿ ಕೇಳೋದು, ಈ ಗಾರೆ ಕೆಲಸದವ್ರಿಗೂ ಕೂಡ E F, P F, pension ಎಲ್ಲ ಇದೆ. ನಮಗೇನಿದೆ ಸರ್, ಡೆತ್ ಆದರೆ ಆರು ಲಕ್ಷ, ಎಂಟು ಲಕ್ಷ, ನಾಲ್ಕು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ. ಈ ಡೆತ್ ಫಂಡ್ ಇದೆಯಲ್ಲ, ಆ ಸ್ಲ್ಯಾಬ್ ಸಿಸ್ಟಮ್ ಇದೆಯಲ್ಲ, ಈ ಸ್ಲ್ಯಾಬ್ ಸಿಸ್ಟಮ್ ನೋಡಿ, ಮನುಷ್ಯನ ಜೀವ ಒಂದೇ, ಜೂನಿಯರು ಒಂದೇ, ಸೀನಿಯರು ಒಂದೇ. ಆ ಸ್ಲ್ಯಾಬ್ ಡಿಸ್ಕ್ರಿಮಿನೇಷನ್ ದಯಮಾಡಿ ತೆಗೆಸಾಕಿ. ಮತ್ತು ಅವರಿಗೆ ಒಂದು ಅಮೌಂಟನ್ನು ಹೆಚ್ಚು ಮಾಡಲಿಕ್ಕೆ ಒಂದು ಪ್ರಯತ್ನ ಪಡಿ. ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಅದ್ರಲ್ಲಿ ಸಕ್ಸಸ್ ಆಗೇ ಆಗ್ತೀರಿ ಅನ್ನೋ ಭರವಸೆ ನಮಗಿದೆ. ಯಾಕೆಂದರೆ ನೀವು ಕರ್ನಾ ವಕೀಲರ ಸಮ್ಮೇಳನದಲ್ಲಿ ಲಾ ಮಿನಿಸ್ಟರ್ ಭೇಟಿ ಮಾಡಿದಾಗ ಮತ್ತು ಸಿ ಎಮ್ ಅವ್ರನ್ನ ಭೇಟಿ ಮಾಡಿದಾಗ ನಮ್ಮ ವಕೀಲರ ಕಲ್ಯಾಣ ನಿಧಿಗೆ ಹೆಚ್ಚಿಗೆ ಅಮೌಂಟ್ ಕೊಡಿ ಅಂತೆಲ್ಲ ತಾವು ಪ್ರ ಪ್ರಪೋಸಲ್ಲು ಮೆಮೊರಂಡಮ್ ಎಲ್ಲ ಕೊಟ್ಟಿರ್ತಕ್ಕಂಥ ವಿಚಾರ ನಮ್ಗಳ ಗಮನಕ್ಕೆಲ್ಲ ಇದೆ. ನೀವು ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ಮತ್ತು ಜೂನಿಯರ್ಸ್ ವಕೀಲರಿಗೆ ನೋಡಿ, ಪಂಜಾಬ್ ಮತ್ತು ಹರಿಯಾಣ ಬಾರ್ ಕೌನ್ಸಿಲ್ಗಳಲ್ಲಿ ಜೂನಿಯರ್ಸ್ಗಳಿಗೆ ಸ್ಟೈಫಂಡ್ ಕೊಡ್ತಾರೆ, ಮತ್ತು ಮೆಡಿಕಲ್ ಕ್ಲೈಮ್ ಕೊಡ್ತಾರೆ. ನಮ್ಮಲ್ಲಿ ಮೆಡಿಕಲ್ ಕ್ಲೈಮ್ ಎಲ್ಲಿ ಬರ್ತದೆ? ಮೆಡಿಕಲ್ ಕ್ಲೈಮ್ ಬಂದರೂ ಕೊನೆಗೆ ಅದನ್ನು ಮೈನಸ್ ಮಾಡ್ತಾರೆ. ಈ ಒಂದು ಸಿಸ್ಟಮ್ ಎಲ್ಲ ತಾವು ತೆಗೆದಾಕಿ ವಕೀಲರುಗಳಿಗೆ, ವಕೀಲರ ಕಲ್ಯಾಣಕ್ಕೋಸ್ಕರ, ಯಾಕಂದರೆ ಅಡ್ವೊಕೇಟ್ಸು ನೋಬಲ್ ಪ್ರೊಫೆಷನ್ ಅಷ್ಟೇ, ಆರ್ಥಿಕವಾಗಿ ತುಂಬ ಅಬಲರು, ಸಬಲರಾಗಿಲ್ಲ. ಹೈಕೋರ್ಟಲ್ಲಿ ಏನೋ ಒಂದು ಒಂದು ಬ್ರೀಫ್ ಬಂದರೆ ಸಾಕು ಅವ್ರಿಗೆ ಐವತ್ತು ಸಾವಿರ, ಒಂದು ಲಕ್ಷ. ನಮ್ಮ ಟ್ರಯಲ್ ಕೋರ್ಟಲ್ಲಿ ಒಂದು ಸಾವಿರ, ಎರಡು ಸಾವಿರ. ಈ ನಮ್ಮ ಪಿ ಎಸ್ ಸಿ ಅಂತವ್ರು ದುಡ್ಡು ಇಸ್ಕೊಳ್ದೆ ಫೈಲ್ ಮಾಡ್ತಾರೆ. ಆ ಮಟ್ಟಕ್ಕೆ ಇಲ್ಲಿ ನಮ್ಮ ಟ್ರಯಲ್ ಕೋಸ್ಟ್ ಟ್ರಯಲ್ ಕೋರ್ಟ್ ಸಿಸ್ಟಮ್ ಆ ಥರ ನಡೀತಾ ಇದೆ. ದಯಮಾಡಿ ಅದ್ರ ಬಗ್ಗೆ ಬೆಳಕು ಚೆಲ್ಲಿ. ನಾವು ನಮ್ಮ ಅಸೋಸಿಯೇಷನ್ಗೆ ನೀವು ಬಂದಿದ್ದೀರಿ, ನಿಮಗೆ ಪ್ರಾಮಾಣಿಕವಾಗಿ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಭರವಸೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆನಿದೆ ಸರ್, ಆನಿದೆ. ಹ್ಞೂ, ಆಯ್ತು ಆಯ್ತು, ಒಂದು ನಿಮಿಷ ಕನ್ಕ್ಲೂಡ್ ಮಾಡಿಬಿಡ್ತೀನಿ ಸರ್. ಹ್ಞೂ, ಇನ್ಯಾರು ಮಾತಾಡಿರಿದ್ದೀರಾ?
ಮಾತಾಡೋಕ್ಕೆ ಅವಕಾಶ ಕೊಡಿ, ಎಲ್ಲರೂ ಫ್ರೀ ಆಗಿದೆ.
ಹೌದೌದು, ಮಾತಾಡಿ ಆಗ್ಬೋದಲ್ಲ ಸರ್?
ನಾನು ಎಲ್ಲರೂ ಡಿಸ್ಕಸ್ ಮಾಡೋಣ, ಎಲ್ಲರೂ ಮಾತಾಡಲಿ, ಡಿಸ್ಕಸ್ ಆಗಲಿ, ಏನು ಸಮಸ್ಯೆಗಳದಾವು ಒಬ್ಬ.
ಫ್ರೀ ಇದ್ದೀರಲ್ವ ಸರ್, ಮಾತಾಡ್ಬೋದಲ್ಲ? ಹ್ಞೂ, ಹಾಂ ಹಾಂ.
ವಿಠಲ್ ಕೋಡ್ ಸಾಹೇಬ್ರೆ, ಸಭೆಯ ಅಧ್ಯಕ್ಷರೇ, ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ವಕೀಲ ಬಂಧುಗಳೇ, ಬಾರ್ ಅಸೋಸಿಯೇಷನ್ ಇವತ್ತಿನ ದಿನ ಏನು ರಾಜ್ಯ ವಕೀಲರ ಪರಿಷತ್ನಿಂದ ಈ ಎಲ್ಲ ತಾಲೂಕು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ವಕೀಲರುಗಳ ಎಲ್ಲ ಹಿತ ಬಯಸ್ತಕ್ಕಂಥ ಒಂದು ಅಂಗವಾಗಿ ಕೆಲಸ ಮಾಡ್ತಿದೆ. ಏನಾಗ್ತಿದೆ ಅಂದರೆ, ಈಗ ಇತ್ತೀಚ್ ಇತ್ತೀಚಿನ ದಿನಗಳಲ್ಲೆಲ್ಲ ಕೆಲವೆಲ್ಲ ನೋಡಿ, ಲಾಸ್ಟ್ ಟೈಮೆಲ್ಲ ಬಂದಿದ್ದಾಗೆಲ್ಲ ಸ್ಟಾಂಪ್ ವಿಚಾರಗಳು ಎತ್ತಿದ್ರು, ಅದನ್ನೇನೋ ಒಂದು ರೀತಿಯಲ್ಲಿ ಸರಿಪಡಿಸಿದ್ದಾರೆ. ಹೀಗೆ ಮತ್ತು ಸ್ಲ್ಯಾಬು, ನಮ್ಮ ಸ್ನೇಹಿತರುಗಳು ಮಾತಾಡಿದ್ರು ಮತ್ತು ಅಧ್ಯಕ್ಷರು ಕೂಡ ಸ್ಲ್ಯಾಬ್ ಬಗ್ಗೆ ಮಾತಾಡಿದ್ರು. ಅದನ್ನ ತಾವು ಏನಾದರೂ ಅಮೆಂಡ್ಮೆಂಟ್ ಮಾಡಿ ಅಡ್ವೊಕೇಟ್ ಹಿತ ಬಯಸ್ಬೇಕು. ಅಡ್ವೊಕೇಟ್ ವೆಲ್ಫೇರ್ ಅಂತ ಆದಾಗ ಅಡ್ವೊಕೇಟು ಮತ್ತು ಆ ಒಂದು ಕುಟುಂಬದ ಒಂದು ಹಿತನ ಬಯಸ್ಬೇಕಾಗ್ತಕ್ಕಂಥದ್ದು ಮುಖ್ಯವಾಗಿದೆ. ಈಗ ಮೆಡಿಕಲ್ ಮೆಡಿಕಲ್ ವಿಚಾರ ಬಂದಾಗ ಅಡ್ವೊಕೇಟ್ಸ್ ಅವ್ರು ಬಡವ ಆಗಿರಲಿ ಶ್ರೀಮಂತರಾಗಿರಲಿ ಎಲ್ಲನೂ ಅವರೇ ಬರ್ಸ್ಕೋಬೇಕು ಅನ್ನೋ ಒಂದು ಪರಿಸ್ಥಿತಿ ಇದೆ. ಅದರಲ್ಲಿ ಏನಾದರೂ ಕ್ಲೈಮ್ಗೆ ಹಾಕಿದೆ ಅಂತ ನಾವು ವಿಚಾರ ಬಂದಾಗ ಅದನ್ನೇನಾದರೂ ಫಂಡ್ ರೀಫಂಡ್ ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಆ ಕ್ಲೈಮ್ನ ಕಟಾಯಿಸ್ಕೊಂಡು ಕೊಡ್ತೀವಿ ಅಂತಕ್ಕಂಥ ವಿಚಾರನ ಹೇಳ್ತೀನಿ. ನೀವು ತಾವು ಸ್ಲ್ಯಾಬ್ನ ಜಾಸ್ತಿನೇ ಮಾಡಿ. ಈಗ ಅಟ್ಲೀಸ್ಟ್ ನಮಗೆ ಒಂದು ಸಾವಿರ ರೂಪಾಯಿ ಕಟ್ಸ್ಕೊತಿದ್ದೀರಾ, ನೀವು ಜಾಸ್ತಿನೇ ಮಾಡಿ, ಒಂದು ಸಾವಿರನ ಒಂದೂವರೆ ಸಾವಿರನ ಜಾಸ್ತಿನೇ ಮಾಡಿ. ಆದರೆ ಮೆಡಿಕಲ್ ಇಂಜುರಿಗೆ ಬಂದಂಥ ಸಂದರ್ಭದಲ್ಲಿ ಕೂಡ ವಕೀಲರನ್ನ ಈ ಥರ ಬಯಸಬೇಕು ಅಂಥ ಒಂದು ಅಮೆಂಡ್ಮೆಂಟ್ಗಳನ್ನ ತಾವು ದಯವಿಟ್ಟು ಅಮೆಂಡ್ಮೆಂಟ್ ಮಾಡಿ ಅದನ್ನ ಒಂದು ಜಾರಿಗೆ ತರಬೇಕು ಅಂತ ಹೇಳ್ತಕ್ಕಂಥದ್ದು ಒಂದು ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತು ನಮ್ಮ ಅಸೋಸಿಯೇಷನ್ಗೆ ಬಂದಿದ್ದಾರೆ ಸರ್ ಬಗ್ಗೆ ತುಂಬ ನಾನೇನು ತಿಳ್ಕೊಂಡಿಲ್ಲ, ನಮ್ಮ ಅಧ್ಯಕ್ಷರು ತುಂಬ ಹೇಳ್ತಾ ಇದ್ದಾರೆ ಅವ್ರ ಬಗ್ಗೆ, ತುಂಬ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ದಾರೆ ಸರ್ ಅಂತೇಳಿ. ಹಾಗಾಗಿ ನಾವು ಸರ್ ನಾವೆಲ್ಲ ಮನಬಿಚ್ಚಿ ತಮಗೆ ಒಳ್ಳೆ ರೀತಿಯಲ್ಲಿ ಬೆಂಬಲ ಮಾಡಿ ಪ್ರಾಶಸ್ತ್ಯ ಮತಗಳನ್ನ ಕೊಟ್ಟು ತಾವು ಗೆಲ್ಲೋದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಮಾತಾಡ್ತಾ ತಮಗೆ ನನ್ನ ಅಭಿನಂದನೆಗಳನ್ನ ವೈಯಕ್ತಿಕ ತಿಳಿಸ್ತಾ ಇದ್ದೀನಿ ಸರ್.